ಸೆಪ್ಟೆಂಬರ್ 8ನೇ ತಾರೀಕು 2025 ಸೋಮವಾರ ಸಂಜೆ 5 ಗಂಟೆಗೆ ಬೆಂಗಳೂರು Banashankari 2ನೇ ಹಂತದ ಗಾಯತ್ರಿ ಭವನದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮತ್ತು ಅಖಿಲ ಕರ್ನಾಟಕ SriVaishnava ಮಹಾಸಭಾ ನಡುವೆ ಸೌಹಾರ್ದಯುತವಾದ ಭೇಟಿ ನಡೆಯಿತು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಶ್ರೀ ರಘುನಾಥ್, ಉಪಾಧ್ಯಕ್ಷರಾದ ಶ್ರೀ ರಾಘವೇಂದ್ರ ರಾವ್, ಹಿರಿಯ ಉಪಾಧ್ಯಕ್ಷರಾದ ಶ್ರೀ ಲಕ್ಷ್ಮೀಕಾಂತ್ ಹಾಗೂ ಉತ್ತರ ಜಿಲ್ಲಾ ಪ್ರತಿನಿಧಿ ಶ್ರೀ ದಿಲೀಪ್ ಕುಮಾರ್ ಸೇರಿದಂತೆ ಅನೇಕ ಗಣ್ಯ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಅದೇ ರೀತಿಯಲ್ಲಿ ಅಖಿಲ ಕರ್ನಾಟಕ SriVaishnava ಮಹಾಸಭಾ ಮಲ್ಲೇಶ್ವರಂನ ಅಧ್ಯಕ್ಷರಾದ ಶ್ರೀ ರವಿ ನರಸಿಂಹನ್, ಕಾರ್ಯಾಧ್ಯಕ್ಷರಾದ ಶ್ರೀ ಕೆ. ವೆಂಕಟೇಶ್ ಮೂರ್ತಿ, ಕಾರ್ಯದರ್ಶಿ ಶ್ರೀ ಸುಗಂಧರಾಜು, ಉಪಾಧ್ಯಕ್ಷರಾದ ಶ್ರೀ ರಂಗಾಚಾರ್, ಶ್ರೀ ಜಯಸಿಂಹ, ಶ್ರೀ ಶ್ರೀರಾಮ್ ಪ್ರಸಾದ್, ಶ್ರೀ ರಮೇಶ್, ಎಕ್ಸ್ ಕಾರ್ಪೊರೇಟರ್ ಶ್ರೀ ಮಂಜುನಾಥ್, ಶ್ರೀ ಆಂಜನೇಯಚಾರ್ ಹಾಗೂ ಆರ್ಎಸ್ಎಸ್ ಹಿರಿಯ ಸಂಚಾಲಕರಾದ ಶ್ರೀ ಜನಾರ್ದನ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ SriVaishnava ಜನಾಂಗವನ್ನು ಕರ್ನಾಟಕ ಸರ್ಕಾರದ ಜಾತಿಪಟ್ಟಿಯಲ್ಲಿ ಸೇರಿಸಬೇಕೆಂಬ ಮನವಿ ಪತ್ರವನ್ನು ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರಾದ ಶ್ರೀ ರಘುನಾಥ್ ಅವರಿಗೆ ಸಲ್ಲಿಸಲಾಯಿತು. ಮನವಿಗೆ ಪ್ರತಿಕ್ರಿಯಿಸಿದ ಶ್ರೀ ರಘುನಾಥ್ ಅವರು, ನಾವು ಈಗಾಗಲೇ ಈ ಮನವಿಯನ್ನು ವಾಟ್ಸ್ಆಪ್ ಮುಖಾಂತರ ಸ್ವೀಕರಿಸಿದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಮೇಲ್ ಮತ್ತು ಟಪಾಲಿನ ಮೂಲಕ ಕಳುಹಿಸಲಾಗಿದೆ. ತ್ರಿಮತಸ್ಥರ ಎಲ್ಲಾ ಸಮಸ್ಯೆಗಳಿಗೆ ಸ್ಪಂದಿಸಲು ಹಾಗೂ ಪರಿಹಾರ ಕಂಡುಹಿಡಿಯಲು ನಮ್ಮ ಶಕ್ತಿ ಮೀರಿ ಪ್ರಯತ್ನಿಸುತ್ತೇವೆ ಎಂದು ಭರವಸೆ ನೀಡಿದರು. ಮುಂದುವರೆದು ಮಾತನಾಡಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಹೆಚ್ಚಿನ ಸಂಖ್ಯೆಯ ಶ್ರೀವೈಷ್ಣವರು ಸದಸ್ಯತ್ವ ಪಡೆಯಬೇಕೆಂಬ ಮನವಿಯನ್ನು ಮಾಡಿದರು. ಈ ಸಭೆಯಲ್ಲಿ ನಡೆದ ಚರ್ಚೆಗಳು ಹಾಗೂ ಬೆಳವಣಿಗೆಗಳು ಶ್ರೀ ರಘುನಾಥ್ ಅವರ ಅಧ್ಯಕ್ಷತೆಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಕಾರ್ಯಚಟುವಟಿಕೆಗಳು ಸಕಾರಾತ್ಮಕ ಹಾಗೂ ಉತ್ತಮ ದಿಶೆಯಲ್ಲಿ ಸಾಗುತ್ತಿರುವುದು ಎಂದು SriVaishnava ಮಹಾಸಭಾದ ಎಲ್ಲಾ ಪದಾಧಿಕಾರಿಗಳು ಸಂತೋಷ ವ್ಯಕ್ತಪಡಿಸಿದರು.
ಎಲ್ರಿಗೂ ನಮಸ್ಕಾರ. ಇವತ್ತು SriVaishnava ಬ್ರಾಹ್ಮಣ ಮಹಾಸಭಾದಿಂದ ಅಧ್ಯಕ್ಷರು ಮತ್ತು ಅವರ ಎಲ್ಲ ಪದಾಧಿಕಾರಿಗಳು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ ಬಂದು ಈ ಮುಂದಿನ ದಿನಗಳಲ್ಲಿ ಜಾತಿ ಜನಗಣತಿ 22ನೇ ತಾರೀಕಿಂದ ಏನು ಪ್ರಾರಂಭ ಆಗ್ತಾ ಇದೆ ಅದರ ಬಗ್ಗೆ ಶ್ರೀ ವೈಷ್ಣವರು ಮತ್ತು SriVaishnava ಬ್ರಾಹ್ಮಣರು ಎಂಬ ಈ ಎರಡು ಉಪಪಂಗಡಗಳನ್ನು ಬ್ರಾಹ್ಮಣ ಸಮಾಜದ ಉಪಪಂಗಡಗಳ ಪಟ್ಟಿಗಳಲ್ಲಿ ಸೇರಿಸಬೇಕು ಅಂತ ಹೇಳಿ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಅದನ್ನು 1ನೇ ತಾರೀಕು ಸಾಯಂಕಾಲವೇ ನಮಗೆ ವಾಟ್ಸಪ್ ಮುಖಾಂತರ ಬಂದಿದ್ದರಿಂದ ಅದನ್ನಾಗಲೇ ನಾವು ಅದನ್ನು ಈ ಮೊದಲೇ ಮಾಡಿದಂಥ ಪಟ್ಟಿಯಲ್ಲಿ ಮತ್ತೊಂದು ಈ ಎರಡು ಉಪಪಂಗಡ ಪಟ್ಟಿಯನ್ನು ಸೇರಿಸಿ ಅದನ್ನು ಈಗ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ಗೆ ನಾವು ಆಗಲೇ ಇಮೇಲ್ ಮುಖಾಂತರ ಕಳಿಸ್ಕೊಟ್ಟಿದ್ದೀವಿ ಮತ್ತು ನಾಳೆ ಬೆಳಗ್ಗೆ ಅದು ಅವರ ಕಚೇರಿಗೆ ಟಪಾಲ್ನಲ್ಲಿ ಹೋಗಿ ಸೇರುತ್ತೆ. ಹಾಗಾಗಿ ನಮ್ಮ ಈ SriVaishnava ಬ್ರಾಹ್ಮಣ ಸಮಾಜದ ಮುಖಂಡರುಗಳಿಗೆ ನಾವು ತಿಳಿಸೋದೇನು ಅಂತ ಹೇಳಿದ್ರೆ, ಸದಾಕಾಲ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಜೊತೆಯಲ್ಲಿ ತಾವು ಒಂದು ಅವಿಭಾಜ್ಯ ಅಂಗವಾಗಿ ಇರ್ತೀರಾ ಅಂತ ಹೇಳಿ ವಿಶ್ವಾಸವನ್ನು ಕೊಟ್ಟು ನಿಮ್ಮ ಜೊತೆಯಲ್ಲಿ ಕೂಡ ನಾವು ಇದ್ದೇವೆ ಅನ್ನೋದನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ತಾವೆಲ್ಲರೂ ಬಂದು ಇವತ್ತು ಈ ನಮ್ಮನ್ನು ಭೇಟಿ ಮಾಡಿ ನಮ್ಮ ಜೊತೆ ಒಂದು 10 ನಿಮಿಷ ಕಾಲಾವಕಾಶವನ್ನು ಕಳೆದಿದ್ದಕ್ಕೆ ಎಲ್ರಿಗೂ ಕೂಡ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಶ್ರೀಮತೆ ರಾಮಾನುಜಾಯ ನಮಃ. ಇವತ್ತು ನಾವು ಅಖಿಲ ಕರ್ನಾಟಕ SriVaishnava ಸಭಾದಿಂದ ನಾವೆಲ್ಲ ಪದಾಧಿಕಾರಿಗಳು ಬಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರನ್ನು ನಾವು ಭೇಟಿಯಾಗಿ ನಮ್ಮ ಮನವಿಯನ್ನು ಅವರಿಗೆ ಸಲ್ಲಿಸಿರ್ತೇವೆ. ಅವರು ನಮ್ಮ ಮನವಿಗೆ ಮಾನ್ಯ ಮಾಡಿ ಅವರ ಒಂದು ರಿಟರ್ನ್ ಲೆಟರ್ನ ಕೊಟ್ಟಿದ್ದಾರೆ. ಮುಂದೆ ನಮ್ಮ ಜೊತೆ ಸಹಕಾರ ಕೊಡ್ತೀವಿ ಅನ್ನತಕ್ಕಂಥ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅಖಿಲ ಕರ್ನಾಟಕ SriVaishnava ಮಹಾಸಭಾ ಜೊತೆ ನಾವೆಲ್ಲ ಕೈ ಜೋಡಿಸ್ತೀವಿ, ನಿಮ್ಮ ಜೊತೆ ಇರ್ತೀವಿ, ಕೆಲಸ ಮಾಡ್ತೀವಿ. ಮತ್ತು ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿನ ಮುಂದಿನ ಸ್ಥಾನಕ್ಕೆ ಕರ್ಕೊಂಡು ಹೋಗೋಕ್ಕೆ ನಾವೆಲ್ಲ ನಿಮ್ಮ ಜೊತೆ ಕೆಲಸ ಮಾಡ್ತೀವಿ. ಬ್ರಾಹ್ಮಣರನ್ನ ಅಭಿವೃದ್ಧಿ ಮಾಡೋದೇ ನಮ್ಮ ಮುಖ್ಯ ಗುರಿ ಅಂತ ಹೇಳೋಕ್ಕೆ ಈ ಸನ್ನಿವೇಶದಲ್ಲಿ ನಾವು ಇಷ್ಟಪಡ್ತೀವಿ. ಸೊ ಎಲ್ಲರೂ ನಿಮ್ಮ ಜೊತೆ ಇರ್ತೀವಿ, ನಿಮ್ಮ ಜೊತೆ ಕೆಲಸ ಮಾಡ್ತೀವಿ ಅಂತ ಮತ್ತೊಮ್ಮೆ ನಮ್ಮ ಎಲ್ಲರ ಪರವಾಗಿ ವಾಗ್ದಾನವನ್ನು ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ಶ್ರೀಮತಿ ರಾಮಾನುಜಾಯ ನಮಃ.
ಒಂದು ವಿಶೇಷ ಮನವಿ, SriVaishnava ಸಮಾಜದ ಬ್ರಾಹ್ಮಣ ಮುಖಂಡರಲ್ಲಿ ಮನವಿ ಏನಂತ ಹೇಳಿದ್ರೆ, ದಯಮಾಡಿ ತಾವೆಲ್ಲರೂ ಕೂಡ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸದಸ್ಯರಾಗಬೇಕು. ಹಿಂದೆ ಕೂಡ ತಾವೆಲ್ಲರೂ ಕೂಡ ಅನೇಕರು ಇದರಲ್ಲಿ ಸದಸ್ಯರಾಗಿ ಜವಾಬ್ದಾರಿಯನ್ನು ಕೂಡ ನಿರ್ವಹಿಸಿದ್ದೀರಾ. ಇನ್ನು ಮುಂದೆ ಕೂಡ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ತಾವುಗಳು ಬಂದು ಸದಸ್ಯರಾಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಶ್ರೀಮತಿ ರಾಮಾನುಜಾಯ ನಮಃ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರು ಹೇಳಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀ ವೈಷ್ಣವರು ಬ್ರಾಹ್ಮಣ ಮಹಾಸಭಾದ ನೋಂದಣಿ ಮಾಡಿಸ್ಕೊಂಡು ಮೆಂಬರ್ಶಿಪ್ ತಗೊಂಡು ನಮ್ಮ ಸಂಖ್ಯೆ ತ್ರಿಮಸ್ತರ ಸಂಖ್ಯೆಯಲ್ಲಿ ಸೇರಿಸಿಕೊಂಡು ನಮ್ಮ ಜನಾಂಗಕ್ಕೆ ಬ್ರಾಹ್ಮಣರ ಸಂಘ ಸೇರಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಾಂಗಕ್ಕೆ ಎಷ್ಟು ಸಹಾಯ ಮಾಡ್ಬೋದೋ, ಇಲ್ಲಿರ್ಬೋದು ವಿದೇಶದಲ್ಲಿರ್ಬೋದು, ಭಾಳಷ್ಟು ನಮ್ಮ ಜನಾಂಗಕ್ಕೆ ಹಿಂದುಳಿದವರು ಇದ್ದಾರೆ, ಎಸ್ಪೆಷಲಿ ರೂರಲ್ ಏರಿಯಾಸ್ನಲ್ಲಿ. ಅವ್ರಿಗೆ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಮಾಡಬೇಕು ಅಂತ ನಾನು ಎಲ್ಲ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತೆ ರಾಮಾನುಜನ್.
ಮತ್ತೆ ರಾಮಾನುಜಾಯ ನಮಃ. ಈ ದಿನ ನಾವು ಅಖಿಲ ಕರ್ನಾಟಕ SriVaishnava ಮಹಾಸಭಾ ಎಲ್ಲ ಪದಾಧಿಕಾರಿಗಳು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಸೌಹಾರ್ದಯುತವಾಗಿ ಸಂಪರ್ಕಿಸಿ ಸಾಮರಸ್ಯ ಸ್ಥಾಪಿಸುವ ಸಲುವಾಗಿ ನಾವೆಲ್ಲರೂ ಶಂಕರ ಮಧ್ವ ರಾಮಾನುಜರ ಅನುಯಾಯಿಗಳಾದ ನಾವೆಲ್ಲರೂ ದ್ವೈತ ಅದ್ವೈತ ವಿಶಿಷ್ಟಾದ್ವೈತ ಸಿದ್ಧಾಂತದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಒಂದೇ ಎಂಬ ಸಮಭಾವದಿಂದ ಎಲ್ಲರ ಬ್ರಾಹ್ಮಣರ ಅಭಿವೃದ್ಧಿಗಾಗಿ ಎಲ್ಲರೂ ಸಹಬಾಳ್ವೆ, ಸಹಕಾರ, ಸಹಾಯ ನೀಡುತ್ತಾ ಎಲ್ಲರೂ ಸಂಘಟಿತರಾಗಿ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ, ಸನಾತನ ಹಿಂದೂ ಧರ್ಮದ ರಕ್ಷಣೆಗಾಗಿ ಧರ್ಮ ಜಾಗೃತಿ, ದೈವಭಕ್ತಿ, ದೇಶಭಕ್ತಿ ಇವೆಲ್ಲ ಧ್ಯೇಯೋದ್ದೇಶ ಇಟ್ಟುಕೊಂಡು ಸಮಾಜದ ಸರ್ವರ ಏಳಿಗೆಗಾಗಿ ವಿಶೇಷವಾಗಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಮಾಜಕ್ಕೆ ಸೇವೆ ಸಲ್ಲಿಸುತ್ತಿರುವಂತಹ ಬ್ರಾಹ್ಮಣರ ಉದ್ಧಾರಕ್ಕಾಗಿ ನಾವೆಲ್ಲರೂ ನಿಲ್ತೀವಿ ಅನ್ನೋ ಒಂದು ಧ್ಯೇಯವಾಕ್ಯದೊಡನೆ ನಮ್ಮ ಅಖಿಲ ಕರ್ನಾಟಕ ಮಹಾಸಭಾದ ಅಧ್ಯಕ್ಷರಿಗೆ ನಾವೆಲ್ಲರೂ ಒಂದೇ ಎಂದು ಶ್ರೀವೈಷ್ಣವರನ್ನು ಜಾತಿ ಪಟ್ಟಿಯಲ್ಲಿ ಪರಿಗಣಿಸಬೇಕು ಎನ್ನೋ ಒಂದು ಮನವಿಯನ್ನು ಸಲ್ಲಿಸಿ ಅವರಿಗೆ ಪ್ರಾರ್ಥನೆ ಮಾಡಿಕೊಂಡಿದ್ದೀವಿ. ಅವರೆಲ್ಲ ಅಧ್ಯಕ್ಷರು ನಮಗೆಲ್ಲರಿಗೂ ಬೆನ್ತಟ್ಟಿ ನಾವು ನಿಮ್ಮ ಜೊತೆ ಸದಾ ಇರ್ತೀವಿ, ನೀವೆಲ್ಲರೂ ಹೆಚ್ಚೆಚ್ಚು ಸದಸ್ಯರನ್ನು ಮಾಡಿ ಅಂತ ಕೋರಿದ್ದಾರೆ ನಮಗೆ. ಧನ್ಯವಾದಗಳು. ಶ್ರೀಮತೇ ರಾಮಾನುಜಾಯನ್ಮ.
SriVaishnava Samagama.
ಶ್ರೀಮತೆ ರಾಮಾನುಜಾಯ ನಮಃ.